ಈಗ ನಾವೇನು ಮಾಡೋಣ ಒಂದು ಹಾಡು ಹೇಳೋಣ ಹಾಂ ಶಾಲೆಗೆ ವಾರದ ವಿಷಯ ಶಾಲೆಗೆ ಸಂಬಂಧಪಟ್ಟಂಗೆ ಒಂದು ಹಾಡು ಹೇಳೋಣ ಅಂತ ಎಲ್ಲರೂ ಹೇಳ್ರಿ ಒಂದು ಎರಡು ಶಾಲೆಗೆ ಹೊರಡು ಮೂರು ನಾಲ್ಕು ಆಟ ಸಾಕು ಐದು ಆರು ಜೊತೆಯಲ್ಲಿ ಸೇರು ಐದು ಆರು ಜೊತೆಯಲ್ಲಿ ಸೇರು ಏಳು ಎಂಟು ಅಕ್ಷರ ಉಂಟು ಒಂಬತ್ತು ಹತ್ತು ನನಗದು ಗೊತ್ತು ಒಂದರಿಂದ ಹತ್ತು ಹೀಗಿತ್ತು ಶಾಲೆಯ ಮೆಟ್ಟಿಲು ಹತ್ತು ಶಾಲೆಯ ಮೆಟ್ಟಿಲು ಹತ್ತು